ಜಯನಗರದ ಜನಪ್ರಿಯ ಶಾಸಕಿಯ.
ಬಯಸ್ತೀನಿ. ಇವತ್ತು ಮಯ್ಯಾಸ್ ಗೆಳೆಯರ ಬಳಗ ಏನೇ ಕಾರ್ಯಕ್ರಮ ಆದರೂ ಬಹಳ ಅಚ್ಚುಕಟ್ಟಾಗಿ ಬಹಳ ಚೆನ್ನಾಗಿ ಇಲ್ಲಿರೋ ಮಯ್ಯಾಸ್ ಗೆಳೆಯರ ಬಳಗ ಬಹಳ ಅದ್ಧೂರಿಯಾಗಿ ಚೆನ್ನಾಗಿ ಮಾಡ್ತಾರೆ. ನಾನು ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳು ಮತ್ತೆ ಅಭಿನಂದನೆಗಳು ಹೇಳಬೇಕು ಅಂತ ನಾನು ಬಯಸ್ತೀನಿ. ಶಿವರಾಮ್ ಹೆಗಡೆ ಸರ್ ಅವರು ಇರ್ಬೋದು, ಹರೀಶ್ ಆರಾಧ್ಯ ಸರ್ ಅವರು, ಅಶೋಕ್ ಸರ್ ಅವರು, ಮತ್ತೆ ಶ್ರೀನಿವಾಸ್ ಸರ್ ಅವರು, ಹಿಂದೆ ಇನ್ನಿಕರು. ನೋಡಿ, ನಾವು ಗಣರಾಜ್ಯೋತ್ಸವ ಯಾಕೆ ಆಚರಿಸ್ತೀವಿ? ಆ ಸಾವಿರದ ಒಂಬೈನೂರ ಎಪ್ಪತ್ತೇಳು ಆಗಸ್ಟ್ ಹದಿನೈದು ನಮಗೆ ಸ್ವಾತಂತ್ರ್ಯ, ಇಂಡಿಪೆಂಡೆನ್ಸ್ ನಮಗೆ ಸಿಕ್ತು. ಆದ್ಮೇಲೆ ನಮ್ಮ ದೇಶದಲ್ಲಿ ಒಂದು ಸಂವಿಧಾನ ಜಾರಿಗೆ ಬಂದಿದ್ದ ದಿನ ಜನವರಿ ಇಪ್ಪತ್ತ ಇಪ್ಪತ್ತಾರನೇ ತಾರೀಕು ನೈನ್ಟೀನ್ ಫಿಫ್ಟಿ. ಚೇರ್ಮನ್ ಬಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನೂರಾರು ಜನ ನಾವೆಲ್ಲರೂ ಸಹ ಎಲ್ರಿಗೆ ಅಂದ್ರೆ ಆ ಸಂವಿಧಾನದಿಂದ ಪ್ರತಿಯೊಬ್ಬರು ಸಹ ಆ ಸಂವಿಧಾನದ ಪೀಠಿಕೆ ನಾವು ಅಟ್ಲೀಸ್ಟ್ ವಾರಕ್ಕೊಂದ್ಸತಿ, ಇಡೀ ಸಂವಿಧಾನ ಓದಕ್ಕಾಗಲ್ಲ ಯಾವಾಗಲೂ, ಬಟ್ ಅಟ್ಲೀಸ್ಟ್ ನಮ್ಮ ಹಕ್ಕೇನು ಮತ್ತೆ ನಮ್ಮ ಡ್ಯೂಟಿ, ನಮ್ಮ ಜವಾಬ್ದಾರಿ ಏನು ಅಂತ ನಮ್ಮ ಪ್ರತಿಯೊಬ್ಬರಿಗೂ ನಮಗೆ ಗೊತ್ತಾಗಬೇಕು. ಯಾಕಂದ್ರೆ ಎಲ್ಲೋ ಒಂದು ಕಡೆ ಈಗ ಈ ನಡುವೆ Our constitution is more applicable right now. ಯಾಕಂದರೆ ನಾವೆಲ್ಲರೂ ಅಷ್ಟೇ, ಯಾವುದೇ ಜಾತಿ ಆಗಿರಲಿ, ಯಾವುದೇ ಧರ್ಮ ಆಗಿರಲಿ, ಯಾವುದೇ ಭಾಷೆ ಆಗಿರಲಿ, ಯಾವುದೇ ಪಂಗಡ ಆಗಿರಲಿ, ಯಾವುದೇ ನಾವು ಎಲ್ಲರೂ ಸಹ ಭಾರತೀಯರು. ನಮಗೆಲ್ರಿಗೂ ಹಕ್ಕಿದೆ, ಸಮಾನವಾದಂಥ ಒಂದು ಹಕ್ಕಿದೆ ಅಂತ ನಮಗೆ ಕೊಟ್ಟಿರೋದು ಆ್ಯಕ್ಚುಲಿ ಆ ಹಿರಿಯರು, ಆ ಸಂವಿಧಾನ.
ಆರಾಧ್ಯವರು ಮತ್ತೆ ಮಹಿಳಾ ಗೆಳೆಯರ ಬಳಗದ ಅಶೋಕಣ್ಣ, ಎಲ್ಲ ಬಾಲಾಜಿ ಎಲ್ಲರ ಪರವಾಗಿ ಮೇಡಮ್ ಅವರಿಗೆ ಒಂದು ಚಿಕ್ಕ ಸನ್ಮಾನ.
ಈ ಶುಭ ಸಮಾರಂಭದಲ್ಲಿ ಮಯ್ಯಾಸ್ ಗೆಳೆಯರ ಬಳಗದಿಂದಂತಹ ಈ Jayanagar ವಿಭಾಗದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಜೊತೆಯ ಜೊತೆಯಲ್ಲಿ ಗಣರಾಜ್ಯೋತ್ಸವವನ್ನು ನಾವು ಆಚರಿಸಿಕೊಂಡು ಬಂದಿರ್ತೇವೆ. ಇದು ರಾಷ್ಟ್ರೀಯ ಹಬ್ಬವಾದಂತಹ ಈ ಜನಪ್ರಿಯ ಶಾಸಕಿಯಾದಂತಹ Jayanagar ಸೌಮ್ಯ ರೆಡ್ಡಿ ಅವರು ಬಂದು ಇವತ್ತು ಧ್ವಜಾರೋಹಣವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಮಯ್ಯಾಸ್ ಗೆಳೆಯರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಈ ಶುಭ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಗಣರಾಜ್ಯ ಅಂದರೆ ಒಕ್ಕೂಟ ವ್ಯವಸ್ಥೆ. ಇಡೀ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ್ದನ ಇದ್ರೆ ಅದು ಭಾರತ ದೇಶ ಅಂತ ಹೇಳೋದಕ್ಕೆ ಹೆಮ್ಮೆಯಿಂದ ನಾವು ಹೇಳ್ಬೋದು.
ಗಣರಾಜ್ಯೋತ್ಸವ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯಿತು. ಅದಕ್ಕೆ ನಮ್ಮ ಸೌಮ್ಯ ರೆಡ್ಡಿಯವರು ಬಂದು ಬಾವುಟ ಹಾರಿಸುವ ಮುಖಾಂತರ ನಮಗೆಲ್ಲ ಒಂದು ಖುಷಿ ತಂದಿದ್ದಾರೆ. ಜನಪ್ರಿಯ ನಾಯಕಿ ಸೌಮ್ಯ ರೆಡ್ಡಿಯವರು ಆಗಮಿಸಿ ಈಗ ತಾನೇ ಬಾವುಟ ಹಾರಿಸಿ ಅವರು ನಿರ್ಗಮಿಸಿದ್ದಾರೆ. ಹಾಗೂ ಇಡೀ ದೇಶದ ಜನಗೆ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ ಮಯ್ಯಾಸ್ ಗೆಳೆಯರ ಬಳಗದ ವತಿಯಿಂದ ಬಹಳ ಅದ್ಭುತವಾದ ಕಾರ್ಯಕ್ರಮಗಳು ಈ ನಡುವೆ ಮೂಡಿ ಬರ್ತಾ ಇದೆ. ಎಲ್ಲ ನಮ್ಮ ಸ್ನೇಹಿತರ ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇದ್ದೀವಿ. ಅದಕ್ಕೆಲ್ಲ ಬಹಳ ಉತ್ತಮವಾದ ನನಗೆ ಸಹಕಾರ ನೀಡಿರುವಂಥ ಹರೀಶ್ ಆರಾಧ್ಯವರು ಮತ್ತು ಅಶೋಕ್ ಅಣ್ಣವರು ಹಾಗೂ ಗೋವಿಂದರಾಜು, ಭರತ್, ಛಾಯಾಗೌಡ, ಎಲ್ಲ ಶ್ರೀನಿವಾಸು, ಮಾನು, ಆಮೇಲೆ ಬೈರ್ಸ ಇದು ಸಿದ್ದಾಪುರದ ಶ್ರೀನಿವಾಸು, ಎಲ್ಲ ನಮ್ಮ ಸ್ನೇಹಿತರನ್ನು ಒಳಗೊಂಡು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅದು ಯಶಸ್ವಿ ಆಗೋದಕ್ಕೆ ನಮ್ಮ ಸ್ನೇಹಿತರ ಕಾರಣ ಅಂತ ಹೇಳ್ತಾ, ಮತ್ತು ಈ ಗಣರಾಜ್ಯೋತ್ಸವದ ದಿನ ಇಡೀ Jayanagar ಬಡಾವಣೆಯಲ್ಲಿ ಇದೊಂದು ಅದ್ಭುತಪೂರ್ವವಾದ ಒಂದು ಕಾರ್ಯಕ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರಿಂದ ತುಂಬ ಚೆನ್ನಾಗಿ ಯಶಸ್ವಿ ಆಯಿತು. ಹಾಗೂ ಉದಯ ಟಿ ವಿಯವರನ್ನು ಸಹ ನಮ್ಮ ಛಾಯಾಗೌಡರು ಸೆಕ್ರೆಟರಿ ಕರ್ಕೊಂಡ್ಬಂದಿದ್ದಕ್ಕೆ ಅವರಿಗೂ ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ನನ್ನ ಹೆಸರು ಡಾಕ್ಟರ್ ಜಯಪ್ರಕಾಶ್ ಗುಪ್ತಾ ಅಂತ. ಈ ಮಯ್ಯಾಸ್ ಬಳಗದಲ್ಲಿ ನಾನು ಒಬ್ಬ ಸದಸ್ಯ ಮಾಡ್ಕೊಂಡಿದ್ದಾರೆ.
ಇಲ್ಲಿ ಬಹಳ ಚೆನ್ನಾಗಿ ಪ್ರೋಗ್ರಾಮ್ ಮಾಡಿಸಿದ್ದಾರೆ ನಮ್ಮ ಹೆಗ್ಡೆ ಅವರು, ನಮ್ಮ ಆರಾಧ್ಯ ಅವರು, ಅಶೋಕ್ ಅವರು. ಒಂದು ವಿಶೇಷ ಅಂತ ಹೇಳಿದ್ರೆ, ಈ ದಿವಸದ ಕಾರ್ಯಕ್ರಮವನ್ನ ನನ್ನ ಕ್ಲಾಸ್ಮೇಟ್ಸು ಮಾರಿಷಸ್ಸಿಂದ ಇನ್ನೊಬ್ಬರು, ಮಸ್ಕಾಟಿಂದ ಮತ್ತೊಬ್ಬರು, ನ್ಯೂಜಿಲ್ಯಾಂಡಿಂದ ಮೂರು ಜನನು ನಾನು ಈ ಪ್ರೋಗ್ರಾಮ್ನ ಲೈವ್ ಮಾಡಿದ್ದೆ.
ಲೈವ್ ಇದೆ ನೋಡಿ.
ಎಂಟೈರ್ ಪ್ರೋಗ್ರಾಮು ಅವರು ಲೈವ್ ಆಗಿ ನೋಡಿ ಆನಂದ ಪಟ್ಟಿದ್ದಾರೆ. ಆಮೇಲಿಂದ ಮಸ್ಕಾಟಲ್ಲಿ ಈ ಪ್ರೋಗ್ರಾಮ್ ಮಾಡ್ತಿರ್ಬೇಕಾದ್ರೆ ಅವರು ಮನೆಯಲ್ಲಿ ನನ್ನ ಕ್ಲಾಸ್ಮೇಟ್ಸ್ ಮಾಡ್ತಿರ್ಬೇಕಾದ್ರೆ ಅದನ್ನ ಲೈವ್ ಆಗಿ ನನಗೆ ತೋರಿಸಿದ್ರು. ನಾನು ರೆಸಿಪ್ರೋಕಲ್ ಆಗಿ ನಮ್ಮ ಹೆಗ್ಡೆ ಅವರು, ನಮ್ಮ ಆರಾಧ್ಯ ಅವರು ಮಾತಾಡ್ತಿರೋದು, ಈಗ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಿರೋದು, ನಂತರ ನಮ್ಮ ಜಗದೀಶ್ ಜನ್ ಜಗದೀಶ್ ಅವರು ಹಾಡು ಹೇಳ್ತಿರೋದು, ಪ್ರತಿಯೊಂದೂ ಅವರು ಮೂರು ಕಂಟ್ರೀಸಿಂದಾನು ಲೈವ್ ನೋಡಿ ಆನಂದ ಪಟ್ಟಿದ್ದಾರೆ. ಈ ಈ ವಿಚಾರವನ್ನು ಇಲ್ಲಿ ಹಂಚ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಸುಮಾರು ಕಾರ್ಯಕ್ರಮಗಳು ನಮ್ಮ ಹೆಗ್ಡೆ ಅವರು, ಶಿವರಾಮ್ ಅವರು ಮಾಡ್ತಿ ಶಿವರಾಮ್ ಹೆಗ್ಡೆ ಅವರು ಅಧ್ಯಕ್ಷರು ಇಲ್ಲಿ ಮಾಡ್ತಿರ್ತಾರೆ. ಇನ್ ಮುಂದೆ ಇಲ್ಲಿರೋರು ಎಲ್ಲರೂ ಅವ್ರಿಗೆ ಕೈ ಜೋಡಿಸಿ ಲೇಡೀಸು ಎಲ್ಲರನ್ನೂ ಮುಂದೆ ಬಂದು ಕಾರ್ಯಕ್ರಮಗಳನ್ನ ಮಾಡಿಕೊಡ್ಬೇಕು ಅಂತ ನಾನು ಎಲ್ಲರ ಪರವಾಗೂ ನಾನು ಕೇಳ್ಕೊಳ್ತೀನಿ.